ಮಾದಿಗ ಒಳ ಮೀಸಲಾತಿ ಜಾರಿಗಾಗಿ ಮಿಂಚಿನ ಪ್ರತಿಭಟನೆ. ಹೌದು, ಒಳ ಮೀಸಲಾತಿ ಜಾರಿಗೆ ತರಬೇಕು. ಮಾದಿಗ ಸಮುದಾಯ ವತಿಯಿಂದ ಆಳಂದದಲ್ಲಿ ಮಿಂಚಿನ ಪ್ರತಿಭಟನೆಯನ್ನ ಮಾಡಲಾಯಿತು. ಹೌದು, ಕಲಬುರಗಿ ಜಿಲ್ಲೆಯ ಆಳಂದ ನಗರದ ಬಸ್ ನಿಲ್ದಾಣದಿಂದ ಹೊಸ ತಹಶೀಲ್ದಾರ್ ಕಾರ್ಯಾಲಯದವರೆಗೆ ತಮಟೆ ಬಾರಿಸುವ ಮುಖಾಂತರ ಬಿಆರ್ ಪಾಟೀಲ್ ಶಾಸಕರು ಆಳಂದರವರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಹೌದು, ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಅಭಿಮಾನಿಗಳ ಸೈನರಿ ಕಲಬುರಗಿ ಹಾಗೂ ತಾಲೂಕಿನ ಎಲ್ಲ ಮಾದಿಗರ ಸಂಘಟನೆಯ ಸುಪ್ರೀಂ ಕೋರ್ಟ್ನ ತೀರ್ಪನ್ನ ಗೌರವಿಸಿ ಕಾಲಹರಣ ಮಾಡದೆ ಒಳ ಮೀಸಲಾತಿ ಜಾರಿ ಮಾಡಲು ಸದನದಲ್ಲಿ ವಿಷಯವನ್ನ ಚರ್ಚೆ ಮಾಡಲು ಮುಖ್ಯಮಂತ್ರಿಗೆ ಗಮನಕ್ಕೆ ತಂದು ಆದಷ್ಟು ಬೇಗನೆ ಒಳ ಮೀಸಲಾತಿಯನ್ನ ಜಾರಿ ಮಾಡುವಂತೆ ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾದ ರಾಜ್ಯ ಸಂಪಾದಕರು ಅಂಬರ ಚಳಗೇರಿ ಗ್ರಾಮ ಪಂಚಾಯಿತಿ ಪಡಸವಳಿ ಮಾಜಿ ಸದಸ್ಯರು ಮಹಾದೇವ್ ಅತ್ತಗಳೆ ಹಾಗೂ ಶಕ್ತಿ ಸೇನಾ ಜಿಲ್ಲಾಧ್ಯಕ್ಷರು ಓಂ ಪ್ರಕಾಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Mahendra, N K S T four news bureau, Kalaburagi.
Congress ಸರ್ಕಾರದ ಮಾದಿಗ ಸಮುದಾಯಕ್ಕೆ ಶಾಸಕರ ಮನೆ ಮುಂದ ಇವತ್ತು ಮಾದಿಗರು ಒಳ ಮೀಸಲಾತಿ ಸಲುವಾಗಿ ಸುಮಾರು ಮೂವತ್ತು ವರ್ಷಗಳಿಂದ ಹೋರಾಟ ಮಾಡಿಕೊಟ್ಟು ಬಂದಿದ್ದಾರೆ. ಇವತ್ತು ಬಿ ಆರ್ ಪಾಟೀಲ್ ಅವರ ಕಾರ್ಯಾಲಯದಲ್ಲಿ ಮಾದಿಗರು ತಮಟೆ ಚಳವಳಿ, ತಮಟೆ ಅಂದರೆ ಹಲಿಗೆ ಚಳವಳಿ ಮುಖಾಂತರ ಅವರನ್ನು ಕಣ್ಣು ತೆರೆಸುವ ಈ ಹೋರಾಟಕ್ಕೆ ಎಲ್ಲರೂ ಸಹಕಾರ ಆಗಬೇಕು. ಆಳಂದ ತಾಲೂಕಿನ ಎಲ್ಲ ಮಾದಿಗ ಕುಲ ಬಾಂಧವರು ಮತ್ತು ಒಳ ಮೀಸಲಾತಿ ಬೆಂಬಲಿಸತಕ್ಕಂತ ಎಲ್ಲ ಪರಿಶಿಷ್ಟ ಜಾತಿಗ ಜನಾಂಗದವರಿಗೆ ನಾನು ಕಳಕಳಿಯ ಮನವಿ ಮಾಡಿಕೊಳ್ಳುವುದೇನೆಂದರೆ.